ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡಿ, welcome to the my YouTube channel. ಇನ್ನು ಬೆಂಗಳೂರಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ, ನೋಡ್ತಿದ್ದೀರಲ್ವ ಸ್ನೇಹಿತರೆ. ಸೊ ಬೆಳಗ್ಗೆ ಆರು ಆರು ಗಂಟೆಯಿಂದ ಏಳುವರೆ ಎಂಟು ಗಂಟೆವರೆಗೂ ಮಳೆನೇ ಹನಿತಾ ಇತ್ತು. ಅಷ್ಟು ಜೋರಾಗಿ ಬರ್ತಿರಲಿಲ್ಲ, ಜುಮ್ ಜುಮ್ ಬರ್ತಾಯಿತ್ತು. ನನ್ನ ಮಗಗೆ ಸಹ ಜ್ವರ ಬಂದಿದ್ದು, ಅವನಿಗೆ ಸ್ವಲ್ಪ ಹಾಲು ಬಿಸ್ಕೆಟು ತಿನ್ಲಿಕ್ಕೆ ಕೊಟ್ಟು ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ ಅವನು. ಹಾಗೆಯೇ ಶುಕ್ರವಾರ ಆಗಿರೋದ್ರಿಂದ ಮನೆಯೆಲ್ಲ ಗುಡಿಸ್ಬಿಟ್ಟು ನನ್ನ ಮನೆ ಮುಂದೆ ಸಿಂಪಲಾಗಿರೋ ಒಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೆ. ಹಾಗೆಯೇ ನನ್ನ ಮಗ ಜ್ವರ ಸಹ ಬಂದಿದ್ದಲ್ಲ, ಅವನಿಗೆ ಸ್ವಲ್ಪ ಗಂಜಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲು ತುಪ್ಪ ಸಕ್ಕರೆ ಹಾಕ್ಬಿಟ್ಟು ಗಂಜಿ ಮಾಡಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಈ ಒಂದು ಮಿನಿ ಬ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆಯೇ ಗಂಜಿ ಸಹ ಮಾಡ ಮಾಡಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಸೊ ರವೆ ಸಹ ಹಾಕ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಸೊ ಇವಾಗ ಗಂಜಿ ಕುದಿಲಿಕ್ಕುಂಟು ನೋಡಿ, ರೆಡಿಯಾಗಿದೆ ಗಂಜಿ. ಇವಾಗ ನನ್ನ ತಟ್ಟೆಲಿ ಹಾಕ್ಕೊಟ್ಟು ನನ್ನ ಮಗನಿಗೆ ಕುಡಿಲಿಕ್ಕೆ ಕೊಟ್ಟಿದ್ದೀನಿ. ಅವನಿಗೆ ಸ್ವಲ್ಪ ಫೀವರ್ ಇತ್ತಲ್ಲ, ಹಾಗಾಗಿ. ಶುಕ್ರವಾರ ಆಗಿದ್ರೆ ನಾನು ಫ್ರೆಶ್ ಆಗಿ ಸ್ಯಾರಿ ಎಲ್ಲ ಉಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಪೂಜೆ ಈಗ ಆಗಿದೆ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಪೂಜೆ ಎಲ್ಲ ಆಯಿತು. ಹಾಗೆ ಇಲ್ಲೇ ನೆಲಮಂಗಲದ ಹತ್ರ ಗೂಬೆ ಕಲ್ಲಮ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋಣ ಅಂತೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಹಸ್ಬೆಂಡ್ಗೋಸ್ಕರ ಬಂದರು ಹಸ್ಬೆಂಡು, ಹಾಗೆ ಹೋಗ್ತಿದ್ದೀವಿ ಆಟೋದಲ್ಲಿ. ಸೊ ನನ್ನ ಮಗ ಸಹ ತುಂಬ ಅಳ್ತಿದ್ದಾನೆ, ಏನಕ್ಕೆ ಅಂದರೆ ಅಂಗನವಾಡಿಗೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಳ್ತಿದ್ದಾನೆ. ಅವನಿಗೆ ಅಂಗನವಾಡಿ ಕೂಡ ರಜೆ ಇತ್ತು. ಸೊ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ ಆಲ್ರೆಡಿ. ಗೂಬೆ ಕಲ್ಲಮ್ಮ ದೇವಸ್ಥಾನ ತುಂಬ ಪವರ್ಫುಲ್ ದೇವರು ಇದು. ಸೊ ನೋಡ್ತಿದ್ದೀರಲ್ವ ಸ್ನೇಹಿತರೆ. ಸೊ ಪೂಜೆ ಸಹ ತುಂಬಾ ಚೆನ್ನಾಗಿ ಮಾಡಿದರು. ನಂಗೆ ಕ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅದ್ಧೂರಿಯಾಗಿ ಪೂಜೆ ಮಾಡಿದರು. ನೀವು ಯಾವಾಗ ಹೋದ್ರೂ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಪೂಜೆ. ಸೊ ಇಲ್ಲಿ ಭಕ್ತಾದಿಗಳು ಸಹ ನಿಂಬೆಹಣ್ಣಿನ ದೀಪ ಸಹ ಹಚ್ಕೊತಿದ್ದಾರೆ. ತುಂಬ ಅದ್ಭುತ ಪೂಜೆ ಮಾಡಿದರು. ನಂಗೆ ನೋಡಿ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಆಯಿತು. ನಾವು ಪೂಜೆ ಗೀಜೆ ದೇವಸ್ಥಾನ ಹೋಗ ಹೋಗ್ಲಿಲ್ದಂಗೆ ಸ್ಟಾಪ್ ಮಾಡಿದ್ರೆ ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿನೇ ಇರಲ್ಲ ಸ್ನೇಹಿತರೆ. ಸೊ ನೋಡ್ತಿದ್ದೀರಲ್ಲ ಅಮ್ಮನವರು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ನಾನು ಆಚೆ ಕಡೆ ಬಂದು ಊದ್ಗ ಊದುಗಡ್ಡೆ ಒಳಗಡೆ ಬೆಳಗೋ ಹಾಗಿಲ್ಲ, ಹಾಗಾಗಿ ಹೊರಗಡೆ ಬಂದು ಬೆಳಗ್ಬಿಟ್ಟು ಇಡ್ತಾಯಿದ್ದೀನಿ. ಈ ಒಂದು ಮಿನಿ ಬ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye.